ಕಾಂಗ್ರೆಸ್ ಬಿಜೆಪಿ ಎರಡು ತಲೆ ಹಾವು, ದೇಹ ಮಾತ್ರ ಒಂದೇ. ಬಿಜೆಪಿ ಮತ್ತು ಜೆ ಡಿ ಎಸ್ ಮೆರೆ ಮಸಣೆಯರಾದರೆ ಕಾಂಗ್ರೆಸ್ ಮರೆ ಮಸಣೆ, ಅಂದರೆ ಕಾಣದೇ ಇರುವಂಥ ದೆವ್ವ, ಅವು ಕುಣಿತಾ ಇರುವಂಥ ದೆವ್ವಗಳು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ. ಕಾಂಗ್ರೆಸ್ ಕಾಣದೇ ಇರುವಂಥ ದೆವ್ವ ಆಗಿದೆ. ದಲಿತ ತಳವರ್ಗಗಳಿಗೆ ಮಸಣವೇ ಕೊನೆಯ ನಿಲ್ದಾಣವಾಗುವುದು ಇದರ ಜಾತಿ ವರ್ಗ ಸ್ವಭಾವ. ಈ ಜಾತಿ ಸಾಹೇಬರು ಸಿಡಿಲಾಕ್ಷರಗಳಲ್ಲಿ ಕಳೆದಿಟ್ಟಿರುವಂಥ ಟೆನ್ ಕಮಾಂಡ್ಮೆಂಟ್ಸನ್ನು ಮೊದಲ ಕಮ್ಯಾಂಡ್ಮೆಂಟ್ ಏನಪ್ಪ ಅಂತಂದರೆ ಕಾಂಗ್ರೆಸ್ ಉರಿಯುವ ಮನೆ ಪ್ರವೇಶಿಸಬೇಡಿ. ಎರಡನೆಯ ಕಮಾಂಡ್ಮೆಂಟನ್ನು ಬರೆದಿದ್ದು ಡಿ ಎಸ್ ಎಸ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಆ ಚುನಾವಣಾ ಬಹಿಷ್ಕಾರ ಗುಂಡೂರಾಯರ ಕಾಂಗೈ ಸರ್ಕಾರವನ್ನು ಸಹೋದರ ಸಂಘಟನೆಗಳಾದ ರೈತ, ಕಾರ್ಮಿಕ, ಭಾಷಾ ಬಾಂಧವರೊಂದಿಗೆ ಕಿತ್ತೆಸೆದಿತ್ತು. ಈಗ ಇದು ಎರಡು ಸಾವಿರದ ಇಪ್ಪತ್ತು ಮೂವತ್ತು ಈ ದಶಕ ದಲಿತ ಸ್ವತಂತ್ರ ರಾಜಕೀಯ ಅಸ್ತಿತ್ವದ ಭರವಸೆಯಾಗಿದ್ದ ಮೈಲಿಗಲ್ಲು ಮಸಿಯಾಗಿದೆ. ಅದು ತೋರಿದ ದಿಕ್ಕಿಗೆ ಬದಲು ವಿರುದ್ಧ ದಿಕ್ಕಿಗೆ ತಿರುಗಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ನಡೀತಾ ಇರುವಂಥ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಕಾರ್ಯಕ್ರಮದ ಕುರಿತಾಗಿ ನನ್ನ ಅಭಿಪ್ರಾಯಗಳನ್ನು ನಾನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಲಿತ ತಳವರ್ಗಗಳ ಪಾತಳಿ ಹೊಸ ಚಿಂತನೆಯ ಬಿತ್ತನೆಗೆ ಭರವಸೆಯ ಭೂಮಿಕೆಯಾಗ್ತಾ ಇದೆ. ಅದಕ್ಕಾಗಿ ಇದು ಬಾಬಾ ಸಾಹೇಬರು ಸಿಡಿಲಾಕ್ಷರಗಳಲ್ಲಿ ಕಳೆದಿಟ್ಟಿರುವಂಥ ಟೆನ್ ಕಮ್ಯಾಂಡ್ಮೆಂಟ್ಸನ್ನು ಮೊದಲ ಕಮ್ಯಾಂಡ್ಮೆಂಟ್ ಏನಪ್ಪ ಅಂತಂದರೆ ಕಾಂಗ್ರೆಸ್ ಉರಿಯುವ ಮನೆ ಪ್ರವೇಶಿಸಬೇಡಿ. ಎರಡನೆಯ ಕಮಾಂಡ್ಮೆಂಟನ್ನು ಬರೆದಿದ್ದು ಡಿ ಎಸ್ ಎಸ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಆ ಚುನಾವಣಾ ಬಹಿಷ್ಕಾರ ಗುಂಡೂರಾಯರ ಕಾಂಗೈ ಸರ್ಕಾರವನ್ನು ಸಹೋದರ ಸಂಘಟನೆಗಳಾದ ರೈತ, ಕಾರ್ಮಿಕ, ಭಾಷಾ ಬಾಂಧವರೊಂದಿಗೆ ಕಿತ್ತೆಸೆದಿತ್ತು. ಈಗ ಇದು ಎರಡು ಸಾವಿರದ ಇಪ್ಪತ್ತು ಮೂವತ್ತು ಈ ದಶಕ ದಲಿತ ಸ್ವತಂತ್ರ ರಾಜಕೀಯ ಅಸ್ತಿತ್ವದ ಭರವಸೆಯಾಗಿದ್ದ ಮೈಲಿಗಲ್ಲು ಮಸಿಯಾಗಿದೆ. ಅದು ತೋರಿದ ದಿಕ್ಕಿಗೆ ಬದಲು ವಿರುದ್ಧ ದಿಕ್ಕಿಗೆ ತಿರುಗಿದೆ. ಕಾಂಗ್ರೆಸ್ ಬಿಜೆಪಿ ಎರಡು ತಲೆ ಹಾವು, ದೇಹ ಮಾತ್ರ ಒಂದೇ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೆರೆ ಮಸಣೆಯರಾದರೆ ಕಾಂಗ್ರೆಸ್ಸು ಮರೆ ಮಸಣೆ, ಅಂದರೆ ಕಾಣದೇ ಇರುವಂಥ ದೆವ್ವ, ಅವು ಕುಣಿತಾ ಇರುವಂಥ ದೆವ್ವಗಳು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ. ಕಾಂಗ್ರೆಸ್ ಕಾಣದೇ ಇರುವಂಥ ದೆವ್ವ ಆಗಿದೆ. ದಲಿತ ತಳವರ್ಗಗಳಿಗೆ ಮಸಣವೇ ಕೊನೆಯ ನಿಲ್ದಾಣವಾಗುವುದು ಇದರ ಜಾತಿ ವರ್ಗ ಸ್ವಭಾವ. ಈ ಜಾತಿ ಮತ್ತು ವರ್ಗ ಸ್ವಭಾವ ಏನಂತಂದರೆ ಈ ಪಕ್ಷಗಳದ್ದು ದಲಿತರಿಗೆ ಕೊನೆಗೆ ಮಸಣವೇನೇ ಲಾಸ್ಟ್ ರಿಸಾರ್ಟ್ ಅಂತ ಮಾಡೋದಾಗಿದೆ. ಸೊ ಈಗ ಈ ನಮ್ಮ Karnataka ದಲ್ಲಿ ಪ್ರಾದೇಶಿಕ ಪಕ್ಷದ ಆಬ್ಸೆನ್ಸ್ ಕಾಣ್ತಾ ಇದೆ, ಶೂನ್ಯತೆ ಇದೆ. ಈ ಅವಕಾಶನ ನಾವು ದಲಿತ ತಳವರ್ಗ ಕೇಂದ್ರಿತವಾಗಿ ಎಲ್ಲ ಸಾಮಾಜಿಕ ಸ್ತರಗಳನ್ನು ಒಳಗೊಳ್ಳುವಂಥ ಪರ್ಯಾಯ ಪಕ್ಷದ ಉದಯಕ್ಕೆ ಇದು ಸಕಾಲ. ಮೊದಲ ಹೆಜ್ಜೆ ಮತ್ತು ಸರಿಯಾದ ಹೆಜ್ಜೆ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಈ ಹೆಜ್ಜೆಯೊಂದಿಗೆ ನಾನು ಹೆಜ್ಜೆ ಹಾಕಿ ಬಯಸ್ತಾ ಇದ್ದೇನೆ. ಬನ್ನಿ ನಡೆಯೋಣ, ಮಾತಾಡ್ತಾ ನಾವೇ ನಾವಾಗುವತ್ತ. ಇಂದು ಎಲ್ಲ ಹಿತಾಸಕ್ತಿಗಳು ಜಾತಿ, ಮತ, ಬಂಡವಾಳ ಕದಡಿಕೊಳ್ಳುತ್ತಾರಂಥ ಹೊತ್ತು ಒಬ್ಬರ ಗದ್ದಿಗೆ ಉಳಿಯುವ ಅಥವಾ ಉಳಿಯದಿರುವ ಪ್ರಶ್ನೆ ಮುಖ್ಯ ಅಲ್ಲ ನಮಗೆ. ಯಾರ್ದೋ ಒಬ್ಬರದ್ದು ಗದ್ದಿಗೆ ಹೋಗುತ್ತೆ ಅಥವಾ ಗದ್ದಿಗೆ ಇರುತ್ತೆ ಅನ್ನೋದು ನಮಗೆ ಮುಖ್ಯವಾದ ಪ್ರಶ್ನೆ ಅಲ್ಲ. ನಮ್ಮ ಮುಖ್ಯವಾದ ಪ್ರಶ್ನೆ ಸಾಮಾಜಿಕ ನ್ಯಾಯ. ನಮ್ಮ ಮನೆ ಹೊತ್ತಿ ಉರಿತಾ ಇದೆ. ಆ ಹೊತ್ತಿ ಉರಿತಾ ಇರೋ ಮನೆ ಬೆಂದು ಪೂರ್ತಿ ಬೂದಿಯಾಗೋ ಮೊದಲು ಅದನ್ನು ಆರಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಬನ್ನಿ, ನಾವು ಮುಂದಾಗೋಣ, ನಮ್ಮದೇ ಹೊಸ ಪಕ್ಷನ ಕಟ್ಟೋಣ. ಮೊದಲು ಮನೆ ಆರಿಸೋಣ, ಹೊಸ ಪಕ್ಷ ಕಟ್ಟೋಣ. ಮುಂದಾಗಿ ಬನ್ನಿ.